ಇಲ್ಲ ಓಲೋ ಈಗ ಮೂರ್ ಸಾವಿರದ ಐದ್ನೂರು ಬೇಕು, ಇನ್ನು ಐದೂವರೆ ಸಾವಿರ ಕಬ್ಬಿನ ಬಿಲ್ ಕೇಳೋರು ನಮ್ಗೆ ಗೊತ್ತಾ? ಇದೆ ಅದು ಅಧಿವೇಶನದಲ್ಲಿ ಹಬ್ಬ ಇದೆ, ಅದನ್ನ ಮಾಡೋಣ. ಅದೇ ಸರ್ಕಾರಕ್ಕೆ ಹೋಗ್ತಕ್ಕಂಥ ತೆರಿಗೆನ ಅಧಿವೇಶನದಲ್ಲಿ ಕೇಳಬೇಕಾಗಿದೆ. ಯಾಕಂದ್ರೆ ಎಲ್ಲ ಇಲ್ಲೇ ನಮ್ಮ ರೈತರಿಗೆ ಪಾಪ ತಾಳ್ಮೆ ಇರಲ್ಲ, ಪಾಪ ಬದುಕಿದೆ, ಕಬ್ಬು ಹಚ್ಚಿದಾರು, ಹನ್ನೆರಡು ತಿಂಗಳು ಬೆಳೆದಾರೆ, ಕಬ್ಬು ಹೋಗ್ಬೇಕಾಗಿದೆ. ಅದಕ್ಕೆ ಮೂರ್ ಸಾವಿರದ ಮುನ್ನೂರು ರೂಪಾಯಿಗೆ ಒಪ್ಕೊಂಡಿದ್ದೀವಿ. ಮತ್ತೆ ಶಶಿಕಾಂತ್ ಗುರೂಜಿ ಅವರು ಶುಗರ್ ಕಮಿಷನರ್ ಆಫೀಸಲ್ಲಿ ಹೇಳಿದ್ರು, ಇಲ್ಲ ಮೂರ್ ಸಾವಿರದ ಮುನ್ನೂರು ರೂಪಾಯಿ ನೀವು ಕೊಟ್ಟೆ ಚಾಲು ಮಾಡ್ಬೇಕು, ಅದಕ್ಕ ಆ ಹಂತ ಮುಟ್ಟಿದ್ದೀವಿ, ಅದಕ್ಕೆ ಒಪ್ಕೊಂಡಿದ್ದೀವಿ. ಅಷ್ಟೇನ್ ತೃಪ್ತಿ ಇಲ್ಲ, ತಾತ್ಕಾಲಿಕ ತೃಪ್ತಿಗಾದ್ರೂ ಒಪ್ಕೊಂಡು ಬದುಕ್ಬೇಕಲ್ಲ.
ಇದಿಷ್ಟು ರೈತ ಮುಖಂಡರ ಚೆನ್ನ ಚುನ್ನಪ್ಪ ಪೂಜಾರಿ ಅವರ ಮಾತಾಗಿತ್ತು. ಸದ್ಯ ನಮಗೆ ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಕೂಡ ತೃಪ್ತಿ ಇಲ್ಲ, ಅಲ್ಪ ತೃಪ್ತಿಯಾಗಿದೆ. ಇನ್ನು ಚಳಿಗಾಲ ಅಧಿವೇಶನ ಬಾಕಿ ಇರುವುದಿದೆ, ಅದರಲ್ಲೂ ಕೂಡ ನಾವು ಸರ್ಕಾರವನ್ನು ಗಮನ ಸೆಳೆದು ನಮ್ಮ ಮೂರ್ ಸಾವಿರದ ಐದುನೂರು ರೂಪಾಯಿ ಪಡೆದುಕೊಳ್ಳಲು ನಾವು ಯಶಸ್ವಿ ಆಗುತ್ತೇವೆ ಎಂಬ ನಿಟ್ಟಿನಲ್ಲಿ ಮಾತನಾಡ್ತಾ ಇದ್ದಾರೆ. ನಾನು ಶಿವರಾಜ್ ನೇಸರ್ಗಿ, ಇ ಟಿವಿ ಭಾರತ್, ಚಿಕ್ಕೋಡಿ.
ಬಾಯ್ ನೋಡಿ, ಇಪ್ಪತ್ತೆರಡು ಫೋನ್ ಬಂದು ಇಷ್ಟರೊಳಗ ಮಾತಾಡಿ
ಆದ್ರ ಬಂದ್ ಮಾಡ್ಬೇಡ. ಏನ್ ಗೊತ್ತಾ, ಯಾವ ಒಂದು ಇಂಪಾರ್ಟೆಂಟ್
ನಮ್ಮ ಆಶೀರ್ವಾದ
ಪೂರ ಹೆಸರು ಆಯ್ತು ಎಲ್ಲ. ಪಂಜಾಬ್ ಆಶೀರ್ವಾದ.
ಈ ದೇವ್ರುಗಳಿಗೆ ಏನೋ ಒಂದು ಅಂದ್ರ ನೀವು ಅಂದ್ರೆ ದೇವ್ರುಗಳು ಯಾರಿಗೂ ಒಂದ್ಸಲ ನನಗೆ ಬಿಡೋದು ನಿಮ್ ಪರಿಚಯ ಇಲ್ಲ ಇವು.
ಅಣ್ಣ ಒಂದ್ ನಿಮಿಷ
ನೀವೆಲ್ಲ ಹನ್ನೆರಡು ತಿಂಗಳು ಕೂಡಿ ಇರೋರ್ನ ಇವತ್ತಿನ ಮುಗಿತಾರ ಮಾರಿ ಹಬ್ಬ ಮತ್ ನಾಳೆ ಬೆಳಗಾವ್ ಹೋಗ್ಬೇಕಲ್ಲ.
ಚೇರ್ ಸ್ವಲ್ಪ ಹಿಂದ್ ಸರ್ ಸರ್
ಕಪ್ ಮುಗಿತಾರ ಅದನ್ನ ನಿಮ್ಗೆ ಊರ್ ದೂರ
ಚೇರ್ ತೆಗ್ರಿ ಹಿಂದ್ ಸರ್.
ಹಿಂದ್ ಸರ್
ನೀವು ಹಿಂದ್ ಸರ್ ಅಣ್ಣ, ಹಿಂದ್ ಸರ್ ಶ್ರವಣ ಅಣ್ಣ ಹಿಂದ್ ಹಾ ಹಿಂದ್ ಸರ್.
ಏನ್ ಹಿಂದೆ ಬಿಡ್ರಿ, ಮಠ ಮುಂದ್ ಬರ್ರಿ, ಹಿಂದೆ ಮುಂದ್ ಬರ್ರಿ, ಮುಂದ್ ಬರ್ರಿ,
ಯಾರು ಮೈಕ್
ಸ್ವಲ್ಪ ಘೋಷಣೆ ಕೂಗ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ, ರೈತ ಕೊಡುವ ಅನ್ನದಾತರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಚೂನಪ್ಪಣ್ಣನವರಿಗೆ, ಶಶಿಕಾಂತ್ ಗುರುಜಿ ಅವರಿಗೆ, ರೈತ ಕೊಡುವ ಅನ್ನದಾತರಿಗೆ, ಕಬ್ಬು ಬೆಳೆಗಾರರಿಗೆ,
ನಾ ಮಾತಾಡಕ್ ಸ್ಟಾರ್ಟ್ ಮಾಡ್ದಲ್ಲ ಅವಾಗ. ಓಕೆ ಅಣ್ಣ, ಒಂದ್ ಸ್ವಲ್ಪ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದುನೂರು ರೂಪಾಯಿ ನಿಗದಿ ಮಾಡ್ಬೇಕನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರಕ್ಕೆ ಒತ್ತಾಯ ಮಾಡಿದಂತ ಆರಂಭಿಕ ಹಂತದಲ್ಲಿ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಚೂನಪ್ಪಣ್ಣ ಪೂಜಾರಿ ಅವರಿಗೆ, ಕಬ್ಬು ಬೆಳೆಗಾರರವರಿಗೆ, ಶಶಿಕಾಂತ್ ಗುರುಜಿ ಅವರಿಗೆ, ಅನ್ನ ಕೊಡುವ ಅನ್ನದಾತರಿಗೆ, ಚುನ್ನಪ್ಪಣ್ಣ ಪೂಜಾರಿ ಅವರಿಗೆ, ಚುನ್ನಪ್ಪಣ್ಣ ಪೂಜಾರಿ ಅವರಿಗೆ, ಕಬ್ಬು ಬೆಳೆಗಾರರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡಿರುವಂತದ್ದು. ಸದ್ಯ ಗುರ್ಲಾಪುರದಲ್ಲಿ ನೇತೃತ್ವದಲ್ಲಿ ಈಗಾಗಲೇ ಕೂಡ ಮತ್ತೆ ಜಮಾ ಇರುವಂತದ್ದು. ಸದ್ಯ ಈಗ ಗ್ರಾಮದಲ್ಲಿ ಇವತ್ತು ಈಗಾಗಲೇ ಸಕ್ಕರೆ ಸಚಿವರು ಸ್ಥಳಕ್ಕೆ ಬರ್ತಾರೆ ಅನ್ನುವಂತ ಕಾರಣಕ್ಕಾಗಿ ಬಹುತೇಕ ಎಲ್ಲ ರೈತರು ಕೂಡ ಚುನ್ನಪ್ಪ ಅವರ ನೇತೃತ್ವದಲ್ಲಿ ಈಗಾಗಲೇ ಜಮಾವಣೆಗೊಳ್ತಿದ್ದಾರೆ. ಮಧ್ಯಾಹ್ನ ಎರಡು ಗಂಟೆಗೆ ಬರ್ತಾರೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಸದ್ಯ ಈಗ ಪ್ರತಿಭಟನೆ ಏನು ಅಂತ್ಯ ಆಗಿದೆ. ಆದ್ರೆ ಸರ್ಕಾರದಿಂದ ಅಧಿಕೃತ ಆ ಒಂದು ಆದೇಶದ ಕಾಪಿ ಬರುವ ಸಲುವಾಗಿ ವೇಟ್ ಮಾಡ್ತಾ ಇರುವಂತದ್ದು. ಅದ್ರ ಜೊತೆಗೆ ಅದರಲ್ಲಿ ಯಾವೆಲ್ಲ ಆ ಮಾರ್ಗಸೂಚಿಗಳನ್ನ ಅಳವಡಿಕೆ ಮಾಡಿದ್ದಾರೆ, ಏನೆಲ್ಲವನ್ನ ಅನ್ವಯ ಮಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗ್ಬೇಕಾಗಿದೆ. ಹೀಗಾಗಿ ಚುನ್ನಪ್ಪ ಪೂಜಾರಿ ಅವರು ಒಂದು ಮನವಿಯನ್ನ ಮಾಡ್ಕೊಂಡಿದ್ರು, ಖುದ್ದು ಸಚಿವರೇ ಸ್ಥಳಕ್ಕೆ ಬರ್ಬೇಕನ್ನುವಂತ ನಿಟ್ಟಿನಲ್ಲಿ. ಹೀಗಾಗಿ ಇವತ್ತು ಸಕ್ಕರೆ ಸಚಿವರಾದಂತಹ ಶಿವಾನಂದ ಪಾಟೀಲ್ ಅವರು ಸ್ಥಳಕ್ಕೆ ಬರ್ತಾ ಇದ್ದಾರೆ. ಚುನ್ನಪ್ಪ ಪೂಜಾರಿ ಅವ್ರನ್ನ ನಾನು ಮಾತಾಡ್ತೇನೆ. ಈಗ ಒಂಬತ್ತು ದಿನಗಳ ಹೋರಾಟಕ್ಕೆ ನಿಮಗೆ ಆರಂಭಿಕ ಹಂತದಲ್ಲಿ ಒಂದು ಯಶಸ್ಸು ಸಿಕ್ಕಿದೆ. ನೀವು ಮೂರ್ ಸಾವಿರದ ಐದ್ನೂರು ಕೇಳಿದ್ರಿ, ಕಡೆಯದಾಗಿ ಮೂರ್ ಸಾವಿರದ ಮುನ್ನೂರಷ್ಟು ಸಿಕ್ಕಿದೆ. ಒಂದೇ ವರ್ಷದಲ್ಲಿ ಮುನ್ನೂರು ರೂಪಾಯಿ ಒಬ್ಬ ರೈತರಿಗೆ ತಂದು ಕೊಟ್ರಿ ಒಂದು ಟನ್ನಿಗೆ. ಆ ಮತ್ತೆ ಇನ್ನೊಂದ್ ಕಡೆ ಪ್ರತಿಭಟನೆ ಕೂಡ ಈಗಾಗಲೇ ವಾಪಸ್ ಪಡೆದುಕೊಂಡಿರುವಂತದ್ದು. ಏನ್
ರೀ ನಾವು ಹೇಳಿದವರು.
ಹೌದು, ಅದು ಬಹಳ ಐತಿಹಾಸಿಕ ಹೋರಾಟ. ಯಾಕಂತಂದ್ರ ಇವತ್ತು ಗುರ್ಲಾಪುರದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಇಡೀ ರಾಜ್ಯ ತುಂಬ ಜನಾಂದೋಲನ ಆಗಿ ನನ್ನ ಎಲ್ಲಾ ರೈತ ದೇವರುಗಳು, ಎಲ್ಲಾ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಜನಪರ ಸಂಘಟನೆಗಳು, ನ್ಯಾಯವಾದಿಗಳು ಎಲ್ಲರೂ ಕೂಡ ಇವತ್ತು ವಿದ್ಯಾರ್ಥಿನಿ ಎಲ್ಲರೂ ಕೂಡ ಇವತ್ತು ಸಂಪೂರ್ಣವಾಗಿ ರಾಜ್ಯದ ಜನ ಬೆಂಬಲ ಕೊಟ್ಟು ಲಕ್ಷಾಂತರ ಸಂಖ್ಯೆಯಲ್ಲಿ ತಾವೆಲ್ಲ ಮೀಡಿಯಾ ದೇವರುಗಳು ಕೂಡ ಬೆಂಬಲವನ್ನು ಕೊಟ್ಟು ಇದು ಯಶಸ್ವಿ ಹಾದಿಗೆ ತಂದಿದೆ. ಯಾಕಂದ್ರೆ ಅವ್ರು ನಾಲ್ಕೈದು ವರ್ಷದಿಂದ ಶುಭಾಶಯಗಳನ್ನ ಅವ್ರೆಲ್ಲರಿಗೂ ಕೂಡ ವಿಶೇಷವಾದ ಶುಭಾಶಯಗಳನ್ನು ಕೂಡ ಹೇಳ್ತೀವಿ. ಇವತ್ತು ಪರಮ ಪೂಜ್ಯರು ಕೂಡ ನಾಡಿನ ಎಲ್ಲಾ ಪರಮ ಜಗದ್ಗುರುಗಳು ಕೂಡ ನಿನ್ ಶಿರಸಲ್ಲಿ ಮಲ್ಲಿಕಾರ್ಜುನ ಗುರುಗಳು ಬಂದಿದ್ದಾರೆ. ಎಲ್ಲರ ಆಶೀರ್ವಾದದಿಂದ ಇದಕ್ಕೊಂದು ದೊಡ್ಡ ಶಕ್ತಿಯಾಗಿ ಆ ಮತ್ತೆ ವಿಜೇಂದ್ರ ಅವರು ಕೂಡ ನಮ್ಮ ಏನೋ ಬಿಜೆಪಿ ಅಧ್ಯಕ್ಷರು ಕೂಡ ಇಲ್ಲಿ ಅವರೊಂದು ಸ್ವಸ್ತಿ ಇದ್ದು ಇದಕ್ಕೊಂದು ಶಕ್ತಿ ಕೂಡ ತಂದು ಹೋಗಿರ್ತಕ್ಕಂಥದ್ದು ನಾವು ಯಾರನ್ನೂ ಮರೆಯಲ್ಲ. ಅದು ಯಾವ್ದು ಪಕ್ಷದಾಗಿರ್ಲಿ ಏನೋ ಇರ್ಲಿ, ಯಾರು ಒಳ್ಳೇದಕ್ಕೆ ಶ್ರಮ ಪಟ್ಟಿರ್ತಾರೆ ಅವ್ರು ನಾವು ನೆನೆಸಲೇಬೇಕು. ನಾವೆಲ್ಲರ ಶ್ರಮದಿಂದ ಎಂದೂ ಕೂಡ ಕಾರ್ಖಾನೆಯವ್ರ ಬಗ್ಗೆ ಇರ್ತಕ್ಕಂಥ ಇತಿಹಾಸ ಇದೆ, ಸರ್ಕಾರ ಬಗ್ಗೆ ಇರ್ತಕ್ಕಂಥ ವಿಷಯ ನಂಜುಂಡಸ್ವಾಮಿ ಅವರು ಇರ್ತಕ್ಕಂಥ ಸಂದರ್ಭ ಇತ್ತು, ಅವಾಗ ಸರ್ಕಾರದ ಜೊತೆ ಇತ್ತು. ಇವತ್ತು ತಮ್ಮೆಲ್ಲರ ರೈತರ ದೇವರ ಶ್ರಮದಿಂದ ಒಂದು ಶಕ್ತಿಯಿಂದ ಜನಾಂದೋಲನ ಆಗಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಕೂಡ ಹೆದರಿ ಸರ್ಕಾರದಿಂದ ಒಂದು ಟನ್ ಕಬ್ಬಿಗೆ ಗೌರ್ಮೆಂಟ್ಗೆ ಇಡೀ ಇಡೀ ಕಬ್ಬು ಬೆಳೆಗಾರ ನಲವತ್ತು ಲಕ್ಷ ಕಬ್ಬು ಬೆಳೆಗಾರರಿಗೆ ಐವತ್ತು ರೂಪಾಯಿದಾಗೆ ಹಣ ಕೊಡ್ಲಿಕ್ಕೆ ಒಪ್ಪುವಂತ ಸಂದರ್ಭ ಮುಖ್ಯಮಂತ್ರಿ ಬಂತು. ಕಾರ್ಖಾನೆಯವರು ನಮ್ಮಲ್ಲಿ ಮೂರ್ ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ಕೊಡಕ್ಕೆ ಒಪ್ಕೊಂಡರು. ಹೀಗಾಗಿ ಸರಾಸರಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ, ನಮ್ದು ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ಅಂತ ನಿಂತಿದ್ದೀವಿ. ಇನ್ನು ಹಠ ಹಿಡಿದ್ರೆ ಮತ್ತೆ ಕಬ್ಬ ತೊಂದರೆ ಆಗೋಲ್ಲ. ಅಧಿವೇಶನ ಇದೆಯಲ್ಲ, ಅಧಿವೇಶನ ಸಂದರ್ಭದಲ್ಲಿ ತೆರಿಗೆ ಹಣ ಒಂದು ಟನ್ ಗೌರ್ಮೆಂಟ್ಗೆ ಐದು ಸಾವಿರ ಹೋಗುತ್ತಿಲ್ಲ, ಅದ್ರೊಳಗೆ ಒಂದ್ ಸಾವಿರ ಇಸ್ಕೋಣ, ದಯವಿಟ್ಟು ಸಹಕಾರ ಅಂತ ರೈತರೆಲ್ಲ ಇಲ್ಲಿ ಸಾವಿರಾರು ಟನ್ ತೀರ್ಮಾನ ಮಾಡಿದಾಗ ಆ ತೀರ್ಮಾನಕ್ಕೆ ನಾನು ಕೂಡ ಬದ್ಧ ಆಗ್ಬೇಕು. ಆ ತೀರ್ಮಾನ ಪ್ರಕಾರ ಇವತ್ತೆಲ್ಲ ಇದನ್ನ ಮಾಡ್ತಾ ಇದ್ದೀವಿ. ಪ್ರತಿಭಟನೆ ವಾಪಸ್ ಪಡೆದಿದ್ದೀವಿ, ಇವತ್ತು ಪಡಿತೀವಿ. ಇವತ್ತು ಕೂಡ ಶುಗರ್ ಮಂತ್ರಿ ಆ ಮತ್ತು ಜಿಲ್ಲಾ ಆಡಳಿತ ಬಂದು ನಮ್ಗೆ ಅಧಿಕೃತ ಲೆಟರ್ ಕೊಟ್ಟು ಮುಖ್ಯಮಂತ್ರಿ ಅವರ ಒಂದು ನಿಯೋಗ ಹೋಗಿ ನಮ್ಗೆ ಎರಡು ಗಂಟೆ ಸಭೆ ಮಾಡಿ ಶುಗರ್ ಕಮಿಷನರ್ ರೀತಿ ಭೇಟಿ ಮಾಡೋದು ಮತ್ತು ಅದೇ ರೀತಿಯಾಗಿ ರಿಕವರಿ ಮೋಸ ಇರ್ಬೋದು, ತೂಕದ ಮೋಸ ಇರ್ಬೋದು, ಅವ್ರ ಜೋಡಿ ಬಹಳಷ್ಟು ಮುಖ್ಯಮಂತ್ರಿ ಅವರು ಡಿಸ್ಕಷನ್ ಮಾಡಿ ನಿರ್ಣಯ ಕೊಡಬೇಕಾಗ್ತೈತಿ. ಮತ್ತೆ ಬಾಗಲಕೋಟೆ, ಬೆಳಗಾವಿ, ವಿವಿಧ ಬಿಜಾಪುರದಲ್ಲಿ ಸ್ವಲ್ಪ ಘರ್ಷಣೆ ಇದೆ. ಅವ್ರಿಗೆ ಏನಿದೆ ಅಲ್ಲಿ ರಿಕವರಿ ಕಡಿಮೆ ಇರೋದ್ರಿಂದ ಆ ಕಾರ್ಖಾನೆಯವರು ಒಪ್ತಾ ಇಲ್ಲ. ಅದು ಮುಖ್ಯಮಂತ್ರಿ ಜವಾಬ್ದಾರಿ. ಒಪ್ಪದೇ ಹೋದ್ರೆ ಮುಖ್ಯಮಂತ್ರಿ ಇನ್ನೂ ಐವತ್ತು ರೂಪಾಯಿ ಕೊಟ್ಟಾಗುವಂತ ಅಲ್ಲಿ ಕೂಡ ಮೂರು ಸಾವಿರದ ಮುನ್ನೂರು ಕೊಡಬೇಕು. ಆ ಹೋರಾಟ ಕೂಡ ನನ್ನ ಸಂಪೂರ್ಣ ಬೆಂಬಲ ಇದೆ. ನಾನು ಅದನ್ನೇ ಮುಂದಾಳತ್ವ ತಗೊಂಡು ಅದನ್ನು ಕೂಡ ಸಮಸ್ಯೆಯನ್ನು ಇತ್ಯರ್ಥ ಮಾಡ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಸರಿ ಮಾಡ್ತೀವಿ.
ಈಗ ಬೆಳಗಾವಿಯಲ್ಲಿ ಹುಕ್ಕೇರಿ ಮತ್ತು ಬೈಲಹೊಂಗಲದಲ್ಲಿ ಇನ್ನೂ ಕೂಡ ಪ್ರತಿಭಟನೆ ಮುಂದುವರೆದಿರುವಂತದ್ದು. ಸೊ ಇದು ಎಲ್ಲ ಒಂದ್ ಕಡೆ ಗೊಂದಲಗಳು ಇನ್ನೂ ನಿವಾರಣೆ ಆಗಿದೆ.
ಇದು ಗೊಂದಲ ಆಗಿದೆ ಅಂದ್ರೆ ಬೈಲಂಗಲಲ್ಲಿ ನಮ್ಮ ಸೋಮಯ್ಯ ಸಂಗಮ ಸಂಗಮಯ್ಯ ಫ್ಯಾಕ್ಟರಿ ಅಲ್ಲ ಅದು, ಇದು ಅಲ್ಲಿ ಅದು ಹದಿಮೂರು ರಿಕವರಿ ಬಂದಿದೆ. ಅದೇ ಹದಿಮೂರು ರಿಕವರಿ ಅಂತಂದ್ರೆ ಸರಾಸರಿ ಅವರು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕಾಗುತ್ತೆ, ಕೊಡ್ತಾರೆ. ಅದು ರಿಕವರಿ ಆಧಾರದ ಮೇಲೆ ಇದೆ. ಇದು twelve point twenty five recovery ಇವತ್ತ ಮೂರ್ ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ಆಗಿದೆ. ಸರ್ಕಾರ ಐವತ್ತು ಕೊಡ್ತಾ ಇದೆ. ಅವರಿಗೆ ಒಂದ್ ಪಾಯಿಂಟ್ ಹೆಚ್ಚಾದ್ರೆ ಮತ್ತೆ ನೂರು, ಒಂದ್ ಪಾಯಿಂಟ್ ಹೆಚ್ಚಾದ್ರೆ ಮತ್ತೆ ನೂರು ಸಿಗುತ್ತೆ. ಅವ್ರಿಗೆ ಹದಿಮೂರು ರಿಕವರಿ ಅಂದ್ರೆ ಅವರಿಗೆ ಸರಾಸರಿ ನಾಲ್ಕುನೂರು ರೂಪಾಯಿ ಸಿಗುತ್ತೆ. ಇವನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಕಬ್ಬು ಬೆಳೆಗಾರರು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇವತ್ತು ಗುರ್ಲಾಪುರದಲ್ಲಿ ಹೋರಾಟ ಪ್ರಾರಂಭ ಆಯ್ತು ಅಂತೇಳಿ ಇವತ್ತು ಮೂರ್ ಸಾವಿರದ ಎರಡ್ನೂರು ರೂಪಾಯಿಗೆ ಬಂದ್ರ ಆಮೇಲೆ ಹೊಟ್ಟೆ ಕೊಡಕ್ಕಾಗಲ್ಲಪ್ಪ, ಕಾರ್ಖಾನೆನೇ ಬಂದ್ ಮಾಡ್ತೀವಿ ಅಂದ್ಮೇಲೆ ಎಲ್ಲಿ ಹೋಯ್ತು? ಮುಖ್ಯಮಂತ್ರಿಗೆ ಹೋದ್ವಿ. ಮುಖ್ಯಮಂತ್ರಿ ನೀನ್ ಕೊಡಪ್ಪ, ನಿನ್ ಟ್ಯಾಕ್ಸ್ ಅಲ್ಲಿ ತಂದಿವಿ. ಆಯ್ತು, ಮುಖ್ಯಮಂತ್ರಿ ಒತ್ತಾಯ ಮಾಡಿ ಎರಡು ದಿನ ಮೀಟಿಂಗ್ ಮಾಡಿ ಅವ್ರನ್ನ ಐವತ್ತು ರೂಪಾಯಿ ಒಪ್ಪಿಸಿದ. ಇನ್ನು ನಮಗೆ ಒಂದ್ ರೂಪಾಯಿ ಕೂಡ ಕಡಿಮೆ ಆಗಂಗಿಲ್ಲ, ಮುನ್ನೂರು ರೂಪಾಯಿದಾಗ ಅಂತೇಳಿ ನಾವು ಹೇಳಿದೀವಿ. ನಂತರ ಸರ್ಕಾರ ಅಂದ್ರೆ ಐವತ್ತು ರೂಪಾಯಿ ಕೊಟ್ಟಾಗುವಂತ ಮುನ್ನೂರು ರೂಪಾಯಿ ತಂದಿದ್ದಾನೆ. ಇದೊಂದು ಅವಕಾಶ ಕೊಡ್ಬೇಕಾಗ್ತತೆ, ಯಾಕಂದ್ರೆ ಕಾಲಾವಕಾಶ.
ಇವತ್ತು ಸಕ್ಕರೆ ಸಚಿವರು ಬರ್ತಾ ಇದ್ದಾರೆ, ಏನಾದ್ರು ಅವ್ರ ಮೇಲೆ ಒತ್ತಡ, ಒಟ್ಟ ಈಗೇನು ಸರ್ಕಾರ ಘೋಷಣೆ ಮಾಡಿದೆಯಲ್ಲ, ಅದರಲ್ಲಿ ಈ ಹಿಂದೆ ಕೂಡ ಸಕ್ಕರೆ ಕಾರ್ಖಾನೆಗಳು ಮಾತು ಕೊಟ್ಟಿದ್ದಾವೆ, ಮಾತು ತಪ್ಪಿದಾವೆ, ಇಂಥವು ಕೂಡ ಈ ಹಿಂದೆ ನೀವು ಹೋರಾಟಗಳು ನೋಡ್ಕೊಂಡ್ ಬಂದಿದ್ದೀರಿ. ಸೊ ಆ ರೀತಿ ಆಗದೆ ಇರುವಂಗೆ ಏನಾದ್ರು ನೋಡ್ಬೇಕು.
ಅದಕ್ಕೆ ನಾನು ಶುಗರ್ ಆಕ್ಟದಲ್ಲೇನೆ ಕೂಡ ಅದನ್ನ ಅನ್ವಯ ಆಗ್ಬೇಕಂತೇಳಿ ಶುಗರ್ ಮಂತ್ರಿನೇ ಖುದ್ದಾಗಿ ಬಂದು ಶುಗರ್ ಕಮಿಷನರ್ ಲೆಟರ್ ಕೊಟ್ರಪ್ಪ ಅಂದ್ರೆ ಅದು ಅಧಿಕೃತ ಆಗುತ್ತೆ. ಆ ಉದ್ದೇಶಕ್ಕಾಗಿ ಗುರುಲಾಪುರ ಮತ್ತೆ ನಿಮ್ ಚಳವಳಿ ಮುಗಿದೈತೆ ಮನೆಗೆ ಹೋಗ್ಬೋದಾಗಿತ್ತು. ಎಲ್ಲಿ ಗುರುಲಾಪುರದಲ್ಲಿ ಬೆಲೆ ನಿಗದಿ ಆಗ್ತಾ ಇದೆ, ಅದೇ ಗುರುಲಾಪುರದಲ್ಲಿ ಅದೇ ಜನಾಂದೋಲನದಲ್ಲಿ ಬಂದು ಇವತ್ತರ ಅಧಿಕೃತ ಲೆಟರ್ ಕೊಟ್ಟು ಅವ್ರನ್ನ ಗೌರವಿಸಿ ಮುಂದಾಗ್ತಕ್ಕಂಥ ಹಲವಾರು ಲೋಪದೋಷಗಳ ಬದಲು ಕೂಡ ಚರ್ಚೆ ಮಾಡಿ ಅದನ್ನು ಕೂಡ ಸರಿ ಮಾಡ್ತಕ್ಕಂಥ ದಾರಿಯನ್ನ ನಾವು ಅವರ ಡಿಸ್ಕಷನ್ ಮಾಡಿ ಮಾಡಿಸುವಂಥದ್ದು ಕೂಡ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಬಹಳ ಮಂಡತನ ಇಳಿದ್ರೊಳಗ ನಾವು ಈಗಾಗಲೇ ಮುನ್ನೂರು ರೂಪಾಯಿ ಜನ ಒಪ್ಕೊಂಡಾರ, ಅವ್ರು ಗುಲಾಲ್ ಹಚ್ಕೊಂಡಾರ. ನಾ ಚಿಂತನೆ ಒಳಗಿದ್ನೆ, ನಮ್ ಜನ ಗುಲಾಲ್ ಹಚ್ಕೊಂಡು ತಾವ ವಿಜಯೋತ್ಸವ ಮಾಡಿದಾಗ ನಾನು ಅದನ್ನ ಮತ್ತೆ ನೀವ್ ಯಾಕೆ ಹಚ್ಕೊಂಡ್ರಪ್ಪ ಇನ್ನ ನೂರು ಬರ್ತಿತ್ತು ಅಂತಂದ್ರೆ ನಾನು ಏನಪ್ಪ ಇವ್ನು ಬುದ್ಧಿ ಇಲ್ಲ ಹೊಟ್ಟೆ ಕಂಡ್ಕೊಳ್ತಾ ಅಂತಾರೆ ಜನ. ಅದಕ್ಕೆ ಬೇಡ, ಜನ ಒಪ್ಕೊಂಡ್ರೆ ಮತ್ತೆ ಇಸ್ಕೋತೀವಿ, ಅಧಿವೇಶನ ಬಿಡಲ್ಲ, ಮತ್ತೆ ಇಸ್ಕೋತೀವಿ, ಮತ್ತೆ ಬಿಡಲ್ಲ.
ಅಂದ್ರೆ ಅಧಿವೇಶನದಾಗ ಮತ್ತೆ ಪ್ರತಿಭಟನೆ.
ಅಲ್ಲಿ ಇನ್ನ ಜಾಸ್ತಿ ಇದೆ ನಮ್ ರೊಕ್ಕ, ಹಾ ಬಿಡಲ್ಲ, ಅದ್ರೊಳಗೇನ್ ಸಂಶಯನೇ ಇಲ್ಲ. ಅವರೆಲ್ಲ ದೇವರುಗಳು ರೆಡಿ ಆಗಿದಾವ, ಬರಾಕ್ ರೆಡಿ ಆಗ್ಯಾರ, ನಾವ್ ಇಸು ಕೊಡಾಕ್ ರೆಡಿ ಆಗಿದ್ದೀವಿ.
ಸೊ ಇದಿಷ್ಟು
ಜೈ ಜವಾನ್, ಜೈ ಜವಾನ್.
ಡಿಸೆಂಬರ್ ವರೆಗೂ ಮತ್ತೆ ನಾವು ಚಳಿಗಾಲ ಅಧಿವೇಶನದಲ್ಲಿ ಪ್ರತಿಭಟನೆಗೆ ಸಜ್ಜಾಗ್ತೇವೆ. ಸದ್ಯ ಈಗ ಇವತ್ತು ಸಕ್ಕರೆ ಆಯುಕ್ತರು ಬಂದ್ ಆದ ಬಳಿಕ ಎಲ್ಲವನ್ನು ತೀರ್ಮಾನ ಮಾಡ್ತೇವೆ ಅನ್ನುವಂತ ಮಾತನ್ನ ಹೇಳ್ತಾರೆ. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹಜ ಮನೆ.
ಬೇರೆ ಅಂತ ಮಾತಾಡ್ತಾರಪ್ಪ, ಬೇರೆ ಅಂತ ಮಾತಾಡೋದಿಲ್ಲ. ಅವ್ರು ಪ್ರತಿಭಟನೆ ಮಾಡತ್ತಾರ. ಆ ಪ್ರತಿಭಟನೆ ನಾನು ಕೂಡ ಮುಂದೆ ಒಂದಾರು ತಾಸು ಮಾತಾಡ್ಕೊಂಡೆ. ಮತ್ತು ಕಾರ್ಖಾನೆ ಮೂರು ಐವತ್ತು ರೂಪಾಯಿ ಮಾಡಿ ಮಾರ್ಕೆಟ್ ಕಬ್ಬಿ ಮೂರು ಸಾವಿರ ಹೋಗಿ ಹೇಳು. ಮತ್ತೆ ಅದು ಬಾಯಿ
ಈ ಕಡೆ.
ನಾ ಏನೇ ಹೇಳಿಲ್ಲ, ನಾ ಏನ್ ಹೇಳಿ, ಬೆಳಗಾವಿ ಕಾರ್ಖಾನೆ ಅವ್ರು ಮೂರ್ ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ಕೊಡಾಕ ನಿಂತಿದಾರ, ಅಲ್ಲಿ ಕೊಡಾಕ ತಯಾರಿಲ್ಲ. ಅದನ್ನ ಮುಖ್ಯಮಂತ್ರಿ ಜವಾಬ್ದಾರಿ. ಅವ್ರು ಒಪ್ಲಿಲ್ಲ ಅಂದ್ರೆ ನೀ ಕೊಡು. ಮತ್ತೆ ನಾವು ಕೊಡೋರ್ ಬಿಡದ ಹೋರಾಟ ಕೊಡೋದು ನೋಡಿ ಅಲ್ಲಿ ಹೋಗೋಣ. ಮತ್ತ ನೋಡ್ಲೆ, ಇಲ್ಲಿ ನಾವು ದೂರದೃಷ್ಟಿ ಇಟ್ಕೊಂಡು ಹೋರಾಟ ಮಾಡ್ಬೇಕಾಕೈತೆ. ಈ ಹೋರಾಟ ಈಗ ಇಲ್ಲಿ ಈ ಹೋರಾಟ ಆಗ್ಬೇಕಾದ್ರೆ ಈ ಹುಡುಗ ಎಷ್ಟು ಶ್ರಮ ಪಡ್ತೈತಿ. ಇಪ್ಪತ್ನಾಲ್ಕು ತಾಸು ನಮ್ಗೆ ಗೊತ್ತಿರೋ ಹತ್ತು ದಿವ್ಸ ಬರೀ ಒಂದ ತಾಸು ನಿನ್ನೆ ರಾತ್ರಿ ಆ ರಾತ್ರಿ ನೀನ್ ಹನ್ನೆರಡು ಗಂಟೆ, ನಿನ್ನ ರಾತ್ರಿ ಹನ್ನೆರಡು, ನಾನು ನಿನ್ನ ರಾತ್ರಿ ಹನ್ನೆರಡುವರೆಗೆ ಹೋಗಿದ್ದೀನ. ನನಗೆ ಮತ್ತೆ ಮೂರು ಗಂಟೆಗೆ ಎಚ್ಚರಾಗೈತಿ. ಯಾತ್ರ ನಿದ್ದೆ ಹತ್ತಲ್ಲಿ ನಿನ್ನ ನಾಳೆ ಏನ್ ಮಾಡ್ಬೇಕು, ಹೋರಾಟ ಬಹಳ ಕಷ್ಟ ಐತಿ. ನಾಳೆ ಒಂದು ರೂಪಾಯಿ ಕೂಡ ವ್ಯವಹಾರ ಲೆಕ್ಕ ಹಾಕ್ತಾರ ಅವ್ರ. ನಾ ಹತ್ತತ್ತು ರೂಪಾಯಿ ಕೂಡ ಇರಿಸಿರೋದು ನಿಮ್ಗೆಲ್ಲ ಗೊತ್ತಿಲ್ಲ, ಇವ್ರಿಗೆ ಹೇಳ್ತಾರಲ್ಲ. ಹಾ, ಕಾರ್ಖಾನೆ ಇಲ್ಲ, ಕಾರ್ಖಾನೆ ಸರ್ಕಾರ
ಸರ್ ನಮಸ್ತೆ.
ಏ ಸರ್,
ಹಲೋ ಹಲೋ, ಹಾ ಹೇಳು. ಇಲ್ಲಿ ಗುರ್ಲಾಪುರ. ಹಾ.
ಅದ್ರ ಡಿಫರೆನ್ಸ್ ಯಾವಾಗ್ಲೂ ಬಾಗಲಕೋಟೆ, ಬೆಳಗಾವ ಎರಡು ಕಾರ್ಖಾನೆ ಮುಖ್ಯಮಂತ್ರಿ ಒಪ್ಪಿಸ್ತಾರ ಅದನ್ನ. ಜಿಲ್ಲಾ ಜಿಲ್ಲಾಧಿಕಾರಿ ಒಪ್ಪಿಸ್ತಾರ, ಮುಖ್ಯಮಂತ್ರಿ ಜವಾಬ್ದಾರಿ. ಯಾವ ನಾವು ಇಲ್ಲಿ ನಾನ ಯಾವ ಕೆಲಸ ಕಾರ್ಖಾನೆ ಅಂತ ಇಲ್ಲ ಈಗ.
ವಿಡಿಯೋ ಮಾಡ್ಬೇಡ್ರಿ, ಮಾತಾಡ. ಏ ಲೈವ್ ಎಲ್ಲ ಮಾಡ್ಬಿಡ್ಬೇಡ್ರಿ.
ಇಲ್ಲ, ಮ್ಯೂಟ್ ಮಾಡಿ, ಮ್ಯೂಟ್ ಮಾಡಿ.
ಎಲ್ಲ ಒಳಗಿಂದೆಲ್ಲ ಕುಚ್ಕು ಈಗ ಅವ್ರು.
ಹಿಂಗೆ ಇಲ್ಲಿ ಹಂಗ ಪಾಲಿಟಿಕ್ಸ್ ಐತ್ಲ, ಅಲ್ಲಿ ಹಂಗ.